ನಾವೆಲ್ಲರೂ ಸಾಮಾನ್ಯವಾಗಿ ಏನು ಯೋಚನೆ ಮಾಡ್ತೀವಿ? ನಮ್ಮ ಹತ್ರ ಕಾರಿದ್ದರೆ, ಬಂಗ್ಲೆ ಇದ್ದರೆ, ಐಶ್ವರ್ಯ ಅಂತಸ್ತುಗಳಿದ್ದರೆ ನಾವು ಶ್ರೀಮಂತರು ಅಂತ ಭಾವಿಸ್ತೀವಿ. ಅಂದರೆ ಸೈಕಲಲ್ಲಿ ಹೋಗೋನು ಬಡವ, ಕಾರಲ್ಲಿ ಹೋಗೋನು ಶ್ರೀಮಂತ ಅನ್ನೋ ಭಾವನೆಗೆ ಬಂದು ನಿಂತಿದ್ದೀವಿ. ಆದರೆ ಯೋಚನೆ ಮಾಡಿ, ಡಾಕ್ಟರ್ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಹೇಳ್ತಾರೆ, ನೋಡಪ್ಪ ದಿನ ಸೈಕಲ್ ಸೈಕ್ಲಿಂಗ್ ಮಾಡು, ಸೈಕಲ್ ತುಳಿ ಅಂತ. ಹೇ, ಸೈಕಲ್ ಬಡವರು ಮಾತ್ರ ತುಳಿಯೋದು, ನಾನು ಯಾಕೆ ಸೈಕಲ್ ತುಳಿಬೇಕು, ನಾನು ಶ್ರೀಮಂತ, ನನ್ನ ಬಳಿ ಕಾರಿದೆ ಅಂತ ನೀನು ಅನ್ನೋದಾದರೆ ನೀನು ಆರೋಗ್ಯವನ್ನು ಕಳ್ಕೊಳ್ಬೇಕಾಗುತ್ತೆ. ಸೈಕಲ್ ಬಡತನದ ಸಂಕೇತನ? ಇಲ್ಲ, ಅದು ಆರೋಗ್ಯದ ಸಂಕೇತ. ಆದರೆ ಲೋಕ ಏನಂದುಕೊಳ್ತಾ ಇದೆ, ಕಾರಲ್ಲಿ ಓಡಾಡೋನು ಶ್ರೀಮಂತ, ಸೈಕಲಲ್ಲಿ ಓಡಾಡೋನು ಬಡವ. ಆದರೆ ಇದನ್ನು ನಾವು ಈ ರೀತಿ ನೋಡೋಣ, ಕಾರಲ್ಲಿರೋನು ಆರೋಗ್ಯವನ್ನು ಕಳ್ಕೊಂಡಿರ್ತಕ್ಕಂತಹ ಅನಾರೋಗ್ಯ ವ್ಯಕ್ತಿ, ಸೈಕಲಲ್ಲಿ ಓಡಾಡ್ತಕ್ಕಂಥವನು ಅವನು ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಂತ ವ್ಯಕ್ತಿ. ಅಯ್ಯೋ ಸೈಕಲ್ ಬಡವರು ತುಳಿಯುವಂಥದ್ದು, ನಾನು ತುಳಿಯಲ್ಲ ಅಂತ ಹೇಳ್ತಾನ? ಇಲ್ಲ, ಅಯ್ಯೋ ಯಪ್ಪ ಆರೋಗ್ಯ ಸರಿ ಹೋದ್ರೆ ಸಾಕು ಅಂತ. ಹಾಗಾಗಿ ಈ ಜಗತ್ತಲ್ಲಿ ಸಿರಿವಂತಿಕೆ ಬಡತನ ಅನ್ನೋದು ಏನೂ ಇಲ್ಲ. ಇದು ನಾವು ನಾವು ಹೋಲಿಕೆಗಳ ಆಧಾರದ ಮೇಲೆ ಅವನಿಗಿಂತ ನಾನು ಕಡಿಮೆ ಇದ್ದೀನಿ, ಆದರೆ ಇವನಿಗಿಂತ ನಾನು ಚೆನ್ನಾಗಿದ್ದೀನಿ, ಈ ಹೋಲಿಕೆಗಳನ್ನು ಮಾಡಿಕೊಂಡು ಮಾಡಿಕೊಂಡು ನಮಗೆ ಭಗವಂತ ಏನು ಕರುಣಿಸಿದ್ದಾನೋ ಅದರ ಮಹತ್ವವನ್ನು ನಾವು ತಿಳ್ಕೊಳ್ಳೋದನ್ನು ಮರೆತುಬಿಟ್ಟಿದ್ದೀವಿ. ಅದು ಹಾಗಾಗಬಾರದು, ಹೌದಲ್ಲ? ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, ಸಂತೃಪ್ತಿ ಇರಲಿ. What ever it is, ನೀವು ಮಾರ್ಕ್ಸ್ ಚೆನ್ನಾಗಿ ತೆಗೆದಿದ್ದೀರೋ ಅಥವಾ ಕಡಿಮೆ ತೆಗೆದಿದ್ದೀರೋ ಹೋಲಿಕೆ ಮಾಡಿಕೊಡ್ಬೇಡಿ. ನೀವು ಅತ್ಯದ್ಭುತವಾಗಿ ಪರ್ಫಾರ್ಮ್ ಮಾಡಬಹುದಾದ ಯಾವುದೋ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿ ಇದ್ದೇ ಇರುತ್ತೆ, ಅದನ್ನು ಕಂಡುಕೊಳ್ಳಿ. ನೀವು ಮೀನನ್ನು ಈಜು ಅಂತ ನೀವು ಸಾಗರದೊಳಗಡೆ ಬಿಟ್ಟರೆ ಅದು ಅದ್ಭುತವಾಗಿ ಈಜುತ್ತೆ. ಅದೇ ಮೀನನ್ನು ದಡಕ್ಕೆ ಹಾಕ್ಬಿಟ್ಟು ಹತ್ತು ಮರವ ಅಂದರೆ ಹೆಂಗೆ ಹತ್ತುತ್ತೆ, ಹೌದಲ್ಲ? ಕೋತಿಯನ್ನು ಮರದ ಮೇಲೆ ಹತ್ತು ಅಂದರೆ ಅದ್ಭುತವಾಗಿ ಹತ್ತುತ್ತೆ. ಅದನ್ನು ತಗೊಂಡೋಗಿ ನೀರೊಳಗೆ ಹಾಕ್ಬಿಟ್ಟು ಈಜು ಅಂದರೆ ಅದು ಹೆಂಗೆ ಈಜುತ್ತೆ? ಕೋತಿ ಮರದಲ್ಲಿ ಅದ್ಭುತ, ಮೀನು ನೀರೊಳಗಡೆ ಅದ್ಭುತ. ಅವರದ್ದೇ ಆದ ಕ್ಷೇತ್ರದಲ್ಲಿ ಅವರು ಅದ್ಭುತ. ಆದರೆ ನಾವು ಕೋತಿಯನ್ನು ತಗೊಂಡೋಗಿ ನೀರೊಳಗೆ ಬಿಡೋದು, ನೀರಲ್ಲಿ ಇರಬೇಕಾದ್ರೆ ಮೀನು ತಗೊಂಡು ಬಂದು ಮರದ ಮ್ಯಾಗ ಬಿಡೋದು, ಅದು ಒಳ್ಳೆಯದಲ್ಲ. ನೀವು ಯಾವುದ್ರಲ್ಲಿ ಅದ್ಭುತ ಅಂತ ಕಂಡುಕೊಳ್ಳಿ, ಆ ಕೆಲಸವನ್ನು ನೆಮ್ಮದಿಯಾಗಿ ಮಾಡಿ. ಅವರೇನು ಮಾಡ್ತವ್ರು, ಇವ್ರೇನು ಮಾಡ್ತವ್ರು, ಅವ್ರು ನನಗಿಂತ ದೊಡ್ಡವರ, ಇವ್ರನ್ನ ಇವ್ರಿಗಿಂತ ನಾನು ದೊಡ್ಡವನ, ಯಾವ ಕಂಪ್ಯಾರಿಸನ್ ಕೂಡ ನಿಮಗೆ ಬೇಡ. ಇದನ್ನು ಸ್ವತಃ ಸ್ವಯಂ ನೀವು ಅರ್ಥ ಮಾಡಿಕೊಳ್ಬೇಕು. ಸಾಧ್ಯವಾದರೆ ನಿಮ್ಮ ಮಕ್ಕಳ ಬದುಕಲ್ಲೂ ನೀವು ಅದನ್ನೇ ಹೇಳಬೇಕು. ನೋಡು ಮಗ, ಯಾರಿಗೂ ಹೋಲಿಕೆ ಮಾಡಿಕೊಳ್ಬೇಡ, ಪರವಾಗಿಲ್ಲ, ಮಾರ್ಕ್ಸ್ ಕಡಿಮೆ ಬಂದ ಮಾತ್ರಕ್ಕೆ ಜೀವನ ಏನು ಹಾಳಾಗಲ್ಲ. ಆದರೆ ನೀನು ಯಾವ ವಿಚಾರದಲ್ಲಿ ಅಥವಾ ನಿನಗೆ ಆಸಕ್ತಿ ಏನಿದೆ ಅದನ್ನು ಅದ್ಭುತವಾಗಿ ಮಾಡು, ಇರೋದ್ರಲ್ಲಿ ಸಂತೃಪ್ತಿಯಾಗಿರು. ಇದ್ರ ಬಗ್ಗೆ ನಾವು ನಮ್ಮ ಯುವ ಜನತೆಗೆ ಹೇಳ್ತಾ ಹೋಗಬೇಕು. ಯಾಕಂದರೆ ಅಸಂತೃಪ್ತಿಯೇ ಬಡತನ, ಸಂತೃಪ್ತಿಯೇ ಜೀವನ. ಇದು ನಾವು ಅರ್ಥ ಮಾಡಿಕೊಳ್ಬೇಕು. ಸಂತೃಪ್ತಿಯೇ ಸಂತೋಷಕ್ಕೆ ಕಾರಣ, ಅಸಂತೃಪ್ತಿಯೇ ದುಃಖಕ್ಕೆ ಕಾರಣ.
ಈಗಿರೋದು ಸಾಲದು ಅನ್ನೋ ಕಾರಣಕ್ಕೆ ತಾನೇ ಕಳ್ಳತನಗಳಾಗ್ತಿರೋದು. ಈಗಿರೋದು ಸಾಲದು ಅನ್ನೋ ಕಾರಣಕ್ಕೆ ತಾನೇ ಅನಾಚಾರಗಳು, ಭ್ರಷ್ಟಾಚಾರಗಳು ನಡೀತಾ ಇರೋದು. ಅಯ್ಯೋ ನನಗಿಷ್ಟು ಸಾಕಪ್ಪ ಅಥವಾ ಏನಿದೆಯೋ ನಂಗಷ್ಟು ಸಾಕಪ್ಪ ಅನ್ನೋ ಮನೋಭಾವ. ದುಡೀರಿ, ಪಡ್ಕೊಳ್ಳಿ, ಪರವಾಗಿಲ್ಲ.